ಮೊದಲನೇದಾಗಿ ವಿಜಯ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಬೆಂಗಳೂರಿನಿಂದ ಇಲ್ಲಿನವರೆಗೂ ಸಹ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿ ಗೊಳಿಸೋದಕ್ಕೋಸ್ಕರ ಬಂದಿದ್ದೀರಿ ಅಂತ ತಮಗೆಲ್ಲರಿಗೂ ಆಭಾರಿಯಾಗಿ ತಮಗೆಲ್ಲರಿಗೂ ವಂದಿಸ್ತೇನೆ. ಪ್ರಥಮವಾಗಿ ಈಗ ತಮಗೆಲ್ಲರಿಗೂ ಗೊತ್ತಿದೆ, ಸಾರಥಿ ಆದಮೇಲೆ ನಾನು ಸುಮಾರು ಹದಿಮೂರು ವರ್ಷಗಳ ಕಾಲ ಸಿನಿಮಾ ಮಾಡೋಕ್ಕೆ ಹೋಗಲಿಲ್ಲ. ಕಾರಣ, ಆಕಸ್ಮಿಕವಾಗಿ ಬಂದೆ ಸಿನಿಮಾಕ್ಕೆ. ನಿಜವಾಗ್ಲೂ ನಾನು ಸಿನಿಮಾ ಮಾಡಬೇಕು ಅಂತ ಸಾರಥಿ ಬಂದಿರಲಿಲ್ಲ, ಆಕಸ್ಮಿಕವಾಗಿ ಬಂದೆ. ಅದೇನು ಅದೃಷ್ಟನೋ ಏನೋ ಅಥವಾ ಗೊತ್ತಿಲ್ಲ, ಆ ಒಂದು ಸಿನಿಮಾನ ಪ್ರೇಕ್ಷಕ ಮಹಾಜನರು ಗೆಲ್ಲಿಸಿದ್ರು. ತಮ್ಮೆಲ್ಲರೂ ಸಹಕಾರ ಕೂಡ ಇತ್ತು. ಅವತ್ತಿನ ಹೊಸದಾಗಿ ಮಾಧ್ಯಮಗಳು, ಮೀಡಿಯಾ ಚಾನಲ್ಗಳು ಇನ್ನೂ ಹೊಸದಾಗಿ ಎರಡು ಮೂರು ಚಾನಲ್ಗಳು ಬಂದಿದ್ದು. ಏನಾದರೂ ನಾವು ಹೋಗ್ಬೇಕಾದ್ರೆ ಬರಹ ಪತ್ರಿಕೆಗಳ ಮುಖೇನನೇ ಹೋಗ್ಬೇಕಿತ್ತು. ಅಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಸಹ ನಮಗೆ ಹತ್ತು ಹೆಚ್ಚು ಒತ್ತು ಕೊಟ್ಟು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ರಿ. ನನಗೆ ಸಿನಿಮಾ ಮಾಡಿದ್ದಾಯಿತು, ಯಶಸ್ಸು ಬಂದಿದ್ದಾಯಿತು, ಸ್ಟೇಟ್ ಅವಾರ್ಡು ಬಂತು. ಮುಂದೇನಾದ್ರೂ ಮತ್ತೆ ಸಿನಿಮಾ ಮಾಡಿದಾಗ ಎಲ್ಲಿ ಏನಾಗ್ಬಿಡುತ್ತೋ, ಬಂದಿರೋ ಹೆಸರೆಲ್ಲ ಕಳ್ಕೊಂಡ್ಬಿಡ್ತೀನಿ ಅಂತ ತುಂಬ ಭಯನೂ ಇತ್ತು. ಕಾರಣ ಯಾಕಂದ್ರೆ ಕತೆ ಕೇಳ್ತಾ ಇದ್ದೆ, ಕತೆನಲ್ಲಿ ಹುರುಳಿರ್ತಿರ್ಲಿಲ್ಲ. ಎಷ್ಟೋ ಜನ ಮೊದಲು ಡೈರೆಕ್ಟರ್ಗಳು ಹೇಳ್ತಾ ಇದ್ರು, ಸರ್ ಹಿಂಗೆ ಮಾಡ್ಬೋದು ಸರ್, ಹಿಂಗಿದೆ ಸರ್, ನೀವೇನಿಲ್ಲ ಸರ್, ಹತ್ತು ಕೋಟಿ ಹಾಕಿದ್ರೆ ಐವತ್ತು ಕೋಟಿ ಮಾಡ್ಬೋದು ಸರ್ ಅಂದರು. ನಾನು ಸ್ವಾಮಿ, ನಾನು ದುಡ್ಡು ಮಾಡೋಕ್ಕಂತೂ ಬಂದಿಲ್ಲ, ನನ್ನ ಪ್ರೊಫೆಷನ್ನೇ ಬೇರೆ, ಏನೋ ನನಗೆ ಆಕಸ್ಮಿಕವಾಗಿ ಬಂತೇನೋ ಗೊತ್ತಿಲ್ಲ, ಈ ಮಟ್ಟಕ್ಕೆ ಹೆಸರು ಬಂದಿದೆ. ಜನತೆ ನೂರು ನೂರೈವತ್ತು ರೂಪಾಯಿ ಕೊಟ್ಟು, ಅವತ್ತು ನಮ್ಮ ಸಿನಿಮಾ ಇದ್ದಾಗ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಇತ್ತು, ಹಳ್ಳಿ ಕಡೆ ನಲ್ವತ್ತು ರೂಪಾಯಿ ಅರವತ್ತು ರೂಪಾಯಿ ಇತ್ತು. ಹತ್ತತ್ತು ಸತಿ ಬಂದು ನೋಡಿ ಈ ಮಟ್ಟಕ್ಕೆ ವಿಜಯ ಗೆಲ್ಸಿದ್ದಾರೆ. ನನ್ನ ಬಗ್ಗೆ ಏನೋ ಒಂದು ಹೋಪ್ ಇಟ್ಕೊಂಡಿರ್ತಾರೆ. ಯಾವುದಾದ್ರೂ ಮತ್ತೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಏನೋ ಅಂದ ಅಂತಿಂತ ಸಿನಿಮಾ ಮಾಡಿದ್ರೆ ಎಲ್ಲಿ ಬಂದಿರೋ ಹೆಸರು ಕಳ್ಕೊಂತೀನೋ ಅನ್ನೋ ಒಂದು ದೃಷ್ಟಿಯಿಂದ ನಾನು ಸಿನಿಮಾ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತಿನ ಜನ್ರೇಷನ್ಗೆ ಕಥೆಯಾಗಿರಬೇಕು, ಕಂಟೆಂಟ್ ಅನ್ನೋದ ಈಗಿನ ಜನ್ರೇಷನ್. ನನ್ನ ಮಗ ಹೇಳ್ದ, ಪಾಪ ತುಂಬ ಬುದ್ಧಿವಂತರಿದ್ದಾರೆ ಜಡೇಶ್ ಸರ್ ಅವರು, ನೀವು ದಯವಿಟ್ಟು ನಾನು ನಾನೇ ನಿಮ್ಗೆ ಹೇಳಿದೆ ಸಿನಿಮಾ ಮಾಡಿದ್ರೆ ನಾನು ನಿಮ್ಮ ಜೊತೆಲಿರಲ್ಲ ಅಂತ, ನೀವು ಮಾಡಿ ಪಪ್ಪ ಅಂತ ಹೇಳಿದ್ರು. ಅವಾಗ ನಾನು ಜಡೇಶ್ ಸರ್ ಅವ್ರನ್ನ ಆಯ್ತಪ್ಪ ಕರ್ಸೋಣ ಅಂತ ಹೇಳ್ಬಿಟ್ಟು ಕರೆಸಿದ್ವಿ. ಒಂದೇ ವಾರದಲ್ಲಿ ನಾವು ಪ್ರಿಪ್ರೇಷನ್ ಇಲ್ಲ, ಸಿನಿಮಾ ಮಾಡಬೇಕು ಅಂತಲೂ ಇರಲಿಲ್ಲ. ಅವ್ರ ಕತೆ ಹೇಳಿದ್ರು, ವಿಜಯ್ ಸರ್ ಹತ್ರ ಹೋಗೋಣ ಸರ್ ಅಂದರು. ವಿಜಯ್ ಸರ್ ಬಗ್ಗೆ ಹೇಳ್ಬೇಕು ಅಂದರೆ, ನಾನು ಸಾರಥಿ ಆದ ಎರಡು ವರ್ಷದಲ್ಲೇ ಅವ್ರ ಸಿನಿಮಾ ಮಾಡಬೇಕಾಗಿತ್ತು.
ಏನೋ ಕಾರಣಾಂತರದಿಂದ ಅದಾಗಲಿಲ್ಲ. ನಾವು ಹೋದ್ವಿ ಸರ್ ಹತ್ರ. ವಿಜಯ್ ಸರ್ ಅವರು ತುಂಬ ಸಂತೋಷಪಟ್ಟು, ಬನ್ನಿ ಸರ್, ಏನು ಮಾತಾಡಲಿಲ್ಲ. ಯಾ ಎಲ್ಲರೂ ಹೇಳ್ತಾರೆ ಯಾವ ರೆಮ್ಯುನರೇಷನ್ ಬಗ್ಗೆನೂ ಮಾತಾಡಿಲ್ಲ, ಏನು ಮಾತಾಡಲಿಲ್ಲ. ಸಿನಿಮಾ ನೀವು ಮಾಡ್ತೀರಾ ಸರ್, ಹೇಳಿ ಸರ್ ಅಂತ ಹೇಳಿ ತುಂಬ ಖುಷಿ ಆಯಿತು. ಇವತ್ತು ಮೊನ್ನೆ ಒಂದು ದಿವಸ ನಾವು ಇನ್ನೂ ಸೆಟ್ಟಲ್ಲಿ ಜೂನಿಯರ್ ಸಹ ಬಂದಿರಲಿಲ್ಲ, ಏಳು ಗಂಟೆಗೆ ಸರ್ ಬಂದು ಎಲ್ಲಿ ಜಡೇಶ್ ಅಂತ ಹೇಳಿ ನನಗೆ ಎಷ್ಟು ಖುಷಿ ಆಗುತ್ತಂದರೆ, ಒಬ್ಬ ನಿರ್ಮಾಪಕ ಬಂಡವಾಳ ಹಾಕ್ತಾನೆ, ಅವರಿಗೆ ತೊಂದರೆ ಆಗಬಾರ್ದು ಅನ್ನೋದ ಒಂದು ದೃಷ್ಟಿನ ಇಟ್ಕೊಂಡು ಇವತ್ತು ಈ ಸಿನಿಮಾನ ಮಾಡ್ತಾ ಇದ್ದೀವಿ. ಇವತ್ತು ಏನು ನಮ್ಮ ವಿಜಯ್ ಸರ್ ಅವರು ಮುಂದೆ ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಎತ್ತರಕ್ಕೆ ಬೆಳೆಯಂಥ ವ್ಯಕ್ತಿ. ಕಾರಣ, ಒಂದು ಟೇಕಲ್ಲಿ ಏನಾದರೂ ಒಂದು ಸ್ವಲ್ಪ ಕಡಿಮೆ ಬಂದರೂ ಸಹ ಅವರು ಜಡೇಶ್ ಇನ್ನೊಂದು ಶರ್ಟ್ ಮಾಡ್ಬೇಡ, ಇನ್ನೊಂದು ತಗೊಳೋಣ ಅಂತ ಹೇಳಿ ಅದನ್ನು ಯಾರೇ ಆಗಿರಲಿ, ಏ ಬಿಡೋ ನಾನು ಮಾಡಿದ್ದೀನಿ ಅಂತ ಏನಾದ್ರು ಡೈರೆಕ್ಟರ್ ಕೇಳಿದಾಗ ಕೆಲವರು ನೋಡಿದಿರಲ್ಲ ಹೇಳ್ತಾರೆ. ಆದರೆ ಸಾರ್ ಹಂಗಲ್ಲ, ನೋಡ್ಬಿಟ್ಟು ಮಾನಿಟ್ರಲ್ಲಿ ಬಂದು ಇನ್ನೊಂದು ಶಾರ್ಟ್ ಇನ್ನೊಂದು ಟೇಕ್ ತಗೊಳಮ್ಮ, ಹಿಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಇವತ್ತು ಅಂತ ಒಂದು ವಿಜಯ್ ಸಾರ ಹುಟ್ಟುಹಬ್ಬ. ಅವರು ನೂರು ವರ್ಷ ಚೆನ್ನಾಗಿ ಬಾಳಲಿ, ತುಂಬ ಎತ್ತರ ಬೆಳಿಬೇಕು ಅಂತ ಮತ್ತೊಮ್ಮೆ ಅವ್ರಿಗೆ ಆಶಿಸ್ತೇನೆ. ಅದೇ ರೀತಿ ರಿತನ್ಯ ಇವತ್ತು ಅಂಬೆಗಾಲಿಡ್ತಾ ಈ ಸಿನಿಮಾ ರಂಗಕ್ಕೆ ಬಂದಿದ್ದಾರೆ. ಇವತ್ತು ಅವ್ರ ತಂದೆ ಡೆಡಿಕೇಶನ್, ಯಾರೇ ಒಬ್ಬರು ಎತ್ತರಕ್ಕೆ ಬೆಳೆದು ಹೀರೋ ಆದ ನಂತರ ಸಡನ್ ನನ್ನ ಮಗಳನ್ನ ಹೀರೋಯಿನ್ನೇ ಮಾಡಬೇಕು ಅಂತ ಬಯಸ್ತಾರೆ. ಅದರಲ್ಲಿ ಇದರಲ್ಲಿ ಹೀರೋಯಿನ್ನೇ ಆದರೂ ಸೆಕೆಂಡ್ ಹೀರೋಯಿನ್ನು ಇವತ್ತು ಆದರೂ ಪರವಾಗಿಲ್ಲ, ಒಂದು ಇದು ಬರಲಿ, ಡೆಡಿಕೇಶನ್ ಆಗಲಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಮಾಡ್ತಿದ್ದಾರೆ. ಅದ್ರ ತಕ್ಕಂತೆ ಅವರು ಸಹ ಎಫರ್ಟ್ ಆಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇನ್ನು ಜಡೇಶ್ ಬಗ್ಗೆ ಅವರು ತಮಗೆಲ್ಲರಿಗೂ ಗೊತ್ತು, ನೀವು ಅವ್ರನ್ನೇ ಕೆಣಕ್ತಾ ಇರ್ತೀರ, ಅವರ ಕಂಟೆಂಟ್ ಆಗಿರ್ತದೆ ಹಳ್ಳಿ ಸೊಗಡು, ತುಂಬ ತುಂಬ ವಿಚಾರವಂತ, ಬುದ್ಧಿವಂತ ಹೇಳ್ತಾರೆ. ಗಾತ್ರ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ನೋಡಕ್ಕೆ ಕೂಳಾಗಿದ್ರು ಅವರ ಒಂದು ಬುದ್ಧಿ ಇದೆಯಲ್ಲ, ತುಂಬ ತುಂಬ ವೆರಿ ವೆರಿ ಟ್ಯಾಲೆಂಟೆಡ್ ಮನುಷ್ಯ. ನಿಜವಾಗ್ಲೂ ಆ ಮನುಷ್ಯ ಇವತ್ತು ಏನೆಲ್ಲ ಹೇಳ್ತಾರೆ ಪ್ಯಾನ್ ಇಂಡಿಯಾ ಅಂತ, ವರ್ಲ್ಡ್ ಇಂಡಿಯಾ ಆಗ ಮಟ್ಟಕ್ಕೆ ಆ ಮನುಷ್ಯ ಬೆಳೀತಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಖೇನ ಹೇಳಕ್ ಸಹ ಬಳಸ್ತೀನಿ, ಬಯಸ್ತೀನಿ.